ಒಂದು ಸಣ್ಣ ಫಿಲ್ಟ್ರಲ್ಲಿ, ಈ ಫಿಲ್ಟ್ರಿಗೆ ನಿಮಗೆ ಹಬ್ಬಬ್ಬ ಅಂದರೆ ಒಂದು 2000 ರೂಪಾಯಿ. ನೀವು ಎಷ್ಟೋ ಫಿಲ್ಟ್ರ್ ಈಗ ಮನೆಗಳಲ್ಲಿ ತರಿಸ್ತಾ ಇದ್ದೀವಿ, ಹೊರಗಡೆ ಮಾರ್ಕೆಟಿಂದ ಬರ್ತಾರೆ ಫಿಲ್ಟ್ರು, ಆದರೆ AMCನೇ 2-3 ಸಾವಿರ ರೂಪಾಯಿ ಇದೆ. ಇದು ಆ್ಯಕ್ಟಿಫೈಡ್ ಚಾರ್ಕೋಲು, ಒಂದು ಸಣ್ಣ ತಾಮ್ರದ ತುಂಡು, ಒಂದು ಬೆಳ್ಳಿ ತುಂಡು, ಪ್ಲಸ್ ಮೇಲ್ಗಡೆ ಗಿಜ್ಜಲು, ಇಷ್ಟು ಇರುತ್ತೆ. So first filter and second filter. ಶುದ್ಧವಾದ ನೀರು ಕುಡಿಯೋದಕ್ಕಾಗತ್ತೆ. ಮಳೆ ನೀರಲ್ಲಿ ಗಡಸ್ತನ ಇರಲ್ಲ. ಸೊ ಮಳೆ ನೀರೇ ನಿಮಗೆ ಗಡಸಿಲ್ದೇ ಇರೋ ನೀರು ನಿಮ್ಮ ಮನೆ ಮೇಲೆ ಬೀಳುತ್ತೆ. ನಿಮ್ಮ ಟ್ಯಾಂಕಲ್ಲಿ ಇಟ್ಕೊಳ್ಳಿ, ನಿಮ್ಮ ಮನೆಯಲ್ಲೇ ಇದನ್ನು ಶುದ್ಧ ಮಾಡ್ಕೊಳ್ಳಿ, ಆರಾಮಾಗಿ ಕುಡ್ಕೊಂಡಿರ್ಬೋದಲ್ಲ. ಇನ್ನೊಂದು ಅತಿ ಮುಖ್ಯವಾಗಿ ನಮಗೆ ಬೇಕಾಗಿರುವಂಥ ಕುಡಿಯೋ ನೀರು. ಇವತ್ತು ನೀರು ಅಂದ ತಕ್ಷಣ ಎಲ್ಲ ಕಡೆ ಹಾಹಾಕಾರ, ನಾವು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ನೀರು ಸರಿಯಾಗಿ ಸಪ್ಲೈ ಮಾಡ್ತಾರೆ. ಇನ್ಫ್ಯಾಕ್ಟ್ ಸೆಂಟ್ರಲ್ ಗೌರ್ಮೆಂಟಿಂದ ಈಗ ಜಲ್ ಜೀವನ್ ಮಿಷನ್ ಅಂತ ಮಾಡಿ ಹರ್ ಘರ್ ನಲ್, ಅದು ಹೋಗಿ ಹರ್ ಘರ್ ಜಲ್ ಬಂತು, ಎಲ್ಲ ಆಯಿತು. ಬಟ್ ನೀವು ಎಲ್ಲೇ ಹೋಗಿ ನೋಡಿ ನೀರು ಎಷ್ಟು ವೇಸ್ಟ್ ಆಗ್ತಾಯಿದೆ ಗೊತ್ತಾಗುತ್ತೆ. ನಮಗೂ ನೀರು ತರೋದಕ್ಕೂ ಎಷ್ಟು ದೂರ ಇದ್ರೂ ಆ ನೀರಷ್ಟು ಸೇಫಾಗಿರ್ತಿತ್ತು. ಬಟ್ ಈಗ ನೀರು ತುಂಬ ಹತ್ತಿರ ಬಂದಮೇಲೆ ವೇಸ್ಟ್ ಆಗ್ತಾಯಿದೆ. ನಮ್ಮ ಮನೆ ಮೇಲೆ ಬಿದ್ದಂಥ ನೀರು ನಾವು ಯಾತಕ್ಕೆ ವೇಸ್ಟ್ ಮಾಡಿ ಆಚೆ ಹಾಕ್ತಾಯಿದ್ದೀವಿ? ಆಮೇಲೆ ಇನ್ನೊಂದು, ನಾವು ಸಣ್ಣ ಮಟ್ಟದಲ್ಲಿ ಡಿಸೆಂಟ್ರಲೈಸೇಷನ್ ಅಂತ ಕರಿತೀವಿ. ವಿಕೇಂದ್ರೀಕೃತವಾಗಿ ಮಾಡಿದಾಗ ಏನಾಗುತ್ತೆ, ಅದು ತುಂಬ ಸಕ್ಸಸ್ ಆಗುತ್ತೆ. ನೋಡಿ, ಪಬ್ಲಿಕ್ ಟಾಯ್ಲೆಟ್ಗೂ ಪರ್ಸನಲ್ ಟಾಯ್ಲೆಟ್ಗೂ ಎಷ್ಟು ವ್ಯತ್ಯಾಸ, ಅದು ಅಷ್ಟೇ ಥರನೇ. ಇದು ಸಣ್ಣ ಫಿಲ್ಟ್ರ್ ಇದು ನಾವು ಮಾಡಿರೋದು, ಏನೂ ಇಲ್ಲ. ನೋಡಿ, ಇಲ್ಲಿಂದ ನೀರು ಬರುತ್ತೆ, ಇಲ್ಲಿ ವಾಲ್ ಕ್ಲೋಸ್ ಮಾಡಿದ್ದೀನಿ, ಇಲ್ಲಿ ಗ್ರೇಟಿಂಗ್ ಇದೆ, ಸ್ಟೈನ್ಲೆಸ್ ಸ್ಟೀಲ್ ಗ್ರೇಟಿಂಗ್ ಇದೆ, ಇಲ್ಲಿ 40 mm ಜಲ್ಲಿ ಇದೆ, 20 mm ಜಲ್ಲಿ ಇದೆ, ಒಂದಷ್ಟು ಇಜ್ಜಲಿದೆ, ಆಮೇಲೆ ಜಲ್ಲಿ ಇದೆ ಅಷ್ಟೇ. ಸೊ ಇದೇನಾಗುತ್ತೆ, ನೀರು ಕೆಳಗಿಂದ ಬಂದು ಹಿಂಗೆ ಮೇಲಕ್ಕೆ ಬಂದು ಇಲ್ಲಿಂದ ಬಂದು ಇಲ್ಲಿಂದ ಕೆಳಗಡೆ ಹೋದಾಗ ನನ್ನ ಟ್ಯಾಂಕಿಗೆ ವಾಪಸ್ ಹೋಗುತ್ತದು. ಇಲ್ಲಿ ಸಸ್ಪೆಂಡೆಡ್ ಪಾರ್ಟಿಕಲ್ಸ್ ಮೇಲ್ಗಡೆನೂ ನಾವು ಫುಲ್ ಕ್ಲೀನಾಗಿ ಇಟ್ಟಿದ್ದೀವಿ, ಎಲೆ ಗಿಲೆ ಏನು ಬೀಳ್ದಿರಂಗೆ. ಆ ಮೋರಿಯ ಮೂತಿ ಏನಿರುತ್ತೆ ಆ ಮೂತಿನಲ್ಲಿ ಸಣ್ಣ ಮೆಶ್ ಹಾಕಿದ್ದೀವಿ, ಈ ಥರ ಸ್ಟೈನ್ಲೆಸ್ ಸ್ಟೀಲ್ ಮೆಶ್ ಹಾಕಿದ್ದೀವಿ. ಸೊ ಮೆಶ್ ಹಾಕಿರೋದ್ರಿಂದ ಯಾವುದೇ ಧೂಳುಗಳು ಅಷ್ಟೊಂದು ಬರಲ್ಲ. ಸೊ ಬರ್ದೇ ಇರೋ ಥರ ನೋಡಿಕೊಂಡು ನಾವು ಈ ನೀರನ್ನು ನೋಡಿ ಇಲ್ಲಿ ಸಂಪಿಗೆ ಕನೆಕ್ಷನ್ ಕೊಟ್ಟಿದ್ದೀವಿ. ಇದು ಸಂಪು ನೋಡಿ, ಮುಕ್ಕಾಲ್ಗಿಂತ ಜಾಸ್ತಿ ತುಂಬಿದೆ, ಯಾಕೆಂದರೆ ಹೋದ ವಾರ ಎಲ್ಲ ಫುಲ್ ಮಳೆ ಬಂತಲ್ಲ, ಮುಕ್ಕಾಲ್ಗಿಂತ ಜಾಸ್ತಿ ತುಂಬಿದೆ ಇದು ಸಂಪು. ಆಮೇಲೆ ಈ ಸಂಪು ಅಷ್ಟೇ, ನಾವು ಚಿಕ್ಕ ಚಿಕ್ಕ ಸಂಪು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮನೆ ಕಟ್ಟೋವಾಗಲೇ ಪಾಯ 2 ಅಡಿಯಿಂದ 2 ಅಡಿ ಕೆಳಗೆ, ಅಂದರೆ ಒಟ್ಟಿದು 8 ಅಡಿ ಇದೆ ಇದು. ಸೊ 8 ಅಡಿಯಿಂದ ಕಟ್ಬಿಟ್ಟು ನೋಡಿ ಇಡೀ ರೂಮು ಇದು 25,000 ಲೀಟ್ರ್ ಟ್ಯಾಂಕ್ ಇದು. 25,000 ಲೀಟ್ರ್ ಟ್ಯಾಂಕ್ ಇದ್ದರೆ ನೀವೆಷ್ಟು ಸುಸ್ತೀರ ಅಂತ ನೀವೇ ಲೆಕ್ಕ ಹಾಕ್ಕೋಬೋದು ಅಲ್ವಾ? ಸೊ ಹಾಗಾಗಿ ಈ ಟ್ಯಾಂಕ್ ಮೇಲೆ ಈ ಮನೆ ಇರೋದು, ನನ್ನ ವರ್ಕ್ಶಾಪ್ ಇರೋದೆಲ್ಲ ಇಲ್ಲೇ. ಸೊ ಇಷ್ಟು ನೀರು ನಮಗೆ ಬೇಕಾದಷ್ಟು. ಇದು ನಮಗೆ ಕುಡಿಯೋದಕ್ಕೆ, ಅಡುಗೆಗೆ ಬಿಟ್ಟು ಮಿಕ್ಕಿದ್ದೆಲ್ಲ ಪರ್ಪಸ್ಸು ಸರ್ವ್ ಆಗತ್ತೆ. ಓಕೆ, ಕುಡಿಯೋದಕ್ಕೆ ಏನು ಮಾಡ್ಬೋದು ಬನ್ನಿ ತೋರಿಸ್ತೀನಿ. ಇದು ಈಗ ಹುಣಸೂರು ಹತ್ರ ಒಂದು ಮಾಡೆಲ್ಗೆ ರೆಡಿ ಮಾಡ್ತಾ ಇರೋದು ಇದು.
ಇದು ಕುಡಿಯೋ ನೀರಿಗೋಸ್ಕರ ಮಾಡ್ತಾ ಇರೋದು. ಇದು ನೀರು ಇಲ್ಲಿಂದ ಬರುತ್ತೆ, ಪೈಪಿಂದ ಬಂದಂತಹ ನೀರು 3/4 ಇಂಚ್ ಇಲ್ಲಿಂದ ಬರುತ್ತೆ. ಸೇಮ್ ರೈನ್ ವಾಟರ್ ಹಾರ್ವೆಸ್ಟಿಂಗಲ್ಲಿ ಏನು ತೋರಿಸ್ತೀನಿ ಅದೇ ಥರ. ಇದು ಫಸ್ಟ್ ಸ್ಟೇಜು. ಫಸ್ಟ್ ಸ್ಟೇಜಲ್ಲಿ ಏನಾಗುತ್ತೆ, ಸಣ್ಣ ಸಣ್ಣ ಜಲ್ಲಿ ಹಾಕಿರ್ತೀನಿ. ಆ ಜಲ್ಲಿಯಿಂದ ಇಲ್ಲಿ ಬಂದು ವಾಪಸ್ ಈ ಕಡೆಯಿಂದ ಬಂದು ಎರಡನೇದ್ರಲ್ಲಿ ಬಂದಾಗ ಆ್ಯಕ್ಟಿಫೈಡ್ ಚಾರ್ಕೋಲು, ಒಂದು ಸಣ್ಣ ತಾಮ್ರದ ತುಂಡು, ಒಂದು ಬೆಳ್ಳಿ ತುಂಡು, ಪ್ಲಸ್ ಮೇಲ್ಗಡೆ ಗಿಜ್ಜಲು ಇಷ್ಟು ಇರುತ್ತೆ. So first filter and second filter ಇವೆರಡು ಮುಗಿದು ಆಚೆ ಬರೋವಾಗ ನೋಡಿ, ಇದರಲ್ಲಿ ನೀರು ಕೈನಲ್ಲಿ ತೊಗೋಬೋದು. ಸೊ ಇದರಲ್ಲಿ ನೀರು ಹಿಡ್ಕೋಬೋದು, ಇದರಲ್ಲಿ ನಾವು ಬಾಟ್ಲಲ್ಲಿ ಅಥವಾ ಪಾತ್ರೆಗೆ ನೀರು ಹಿಡ್ಕೋಬೋದು. ಇದು ಯಾತಕ್ಕೆ ಹಾಕಿದ್ದೀನಿ, ಹೆಲ್ತ್ ಫಾಸೆಟ್ ಯಾತಕ್ಕೆ ಹಾಕಿದ್ದೀನಿ ಅಂದರೆ, ಹೈಯೆಸ್ಟ್ ವಾಟರ್ ಕಂಟ್ಯಾಮಿನೇಷನ್ನು, ನೀರು ಹಾಳಾಗ್ತಾ ಇರೋದು ನಮ್ಮ ಕೈಗೂ ನೀರಿಗೂ ತಗಲ್ದಾಗ. ಲೋಟನ ಬೆರಳದ್ದಿ ತರೋದು ಗೊತ್ತಲ್ಲ, ಇವೆಲ್ಲ ಆಗಲೇ ಹೇಳಿದಾರಲ್ಲ ಆ ಥರ. ಸೊ ಇದು ಈ ಥರ ಮಾಡಿದಾಗ ಏನಾಗುತ್ತೆ, ಇಲ್ಲಿಂದ ಹುಳ ಆಗಲಿ ಇರುವೆ ಆಗಲಿ ಏನೂ ಒಳಗೆ ಹೋಗಲ್ಲ, ನೀರು ಕಾಂಟ್ಯಾಕ್ಟ್ ಬರಲ್ಲ, ಬಯಾಲಜಿಕಲ್ ಕಾಂಟ್ಯಾಕ್ಟ್ ಬರಲ್ಲ, ಪ್ಲಸ್ ಕೈಯೂ ಬರಲ್ಲ. ಅತಿ ಶುದ್ಧವಾದ ನೀರು ಈ ಥರದೊಂದು ಸಣ್ಣ ಫಿಲ್ಟ್ರಲ್ಲಿ. ಈ ಫಿಲ್ಟ್ರಿಗೆ ನಿಮಗೆ ಹಬ್ಬ ಅಂದರೆ ಒಂದು 2000 ರೂಪಾಯಿ. ನೀವು ಎಷ್ಟೋ ಫಿಲ್ಟ್ರ್ ಈಗ ಮನೆಗಳಲ್ಲಿ ತರಿಸ್ತಾ ಇದ್ದೀವಿ, ಹೊರಗಡೆ ಮಾರ್ಕೆಟಿಂದ ಬರ್ತಾರೆ ಫಿಲ್ಟ್ರು, ಆದರೆ AMCನೇ 2-3 ಸಾವಿರ ರೂಪಾಯಿ ಇದೆ ಇದು. ಸೊ ಇದು AMC ಏನಿಲ್ಲ, ಕೆಳಗಡೆ ವಾಲ್ ಓಪನ್ ಮಾಡಿದ್ರೆ ಅಕಸ್ಮಾತ್ ಇಲ್ಲಿ ಏನಾರ ಕೆಟ್ಟದ್ದು ಸಸ್ಪೆಂಡೆಡ್ ಪಾರ್ಟಿಕಲ್ಸ್ ಆ ಥರದ್ದು ಏನಾರು ಇದ್ದರೆ ಅದೆಲ್ಲ ಕೆಳಗಡೆ ಹೋಗುತ್ತೆ, ಕಲ್ಮಶಗಳೆಲ್ಲ ಕೆಳಗಡೆ ಹೊರಟೋಗುತ್ತೆ, ಶುದ್ಧವಾದ ನೀರು ಕುಡಿಯೋದಕ್ಕಾಗತ್ತೆ. ತಾಮ್ರ, ಆ್ಯಕ್ಟಿಫೈಡ್ ಚಾರ್ಕೋಲ್ ಮತ್ತು ಬೆಳ್ಳಿ ಇದರ ಮೂಲಕ ಆದಂತಹ ನೀರು ಸಾಕಷ್ಟು ಶುದ್ಧಿ ಅಂತ ಹೇಳಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನೇ ಕುಡಿಯೋ ನೀರಿನ ಬಗ್ಗೆ ಪ್ರಮಾಣ ಕೊಟ್ಟಾಗ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಕ್ಯಾಲ್ಸಿಯಂ ಆ್ಯಂಡ್ ಮೆಗ್ನೀಷಿಯಂ, ನಾವೇನು ಉಪ್ಪು ನೀರು ಅಥವಾ ಗಡಸು ನೀರು ಅಂತ ಕರಿತೀವಲ್ಲ, ಗಡಸು ನೀರು ಹೋಗಲ್ಲ, ಮಳೆ ನೀರಲ್ಲಿ ಗಡಸ್ತನ ಇರಲ್ಲ. ಸೊ ಮಳೆ ನೀರೇ ನಿಮಗೆ ಗಡಸಿಲ್ಲದೆ ಇರೋ ನೀರು ನಿಮ್ಮ ಮನೆ ಮೇಲೆ ಬೀಳುತ್ತೆ, ನಿಮ್ಮ ಟ್ಯಾಂಕಲ್ಲಿ ಇಟ್ಕೊಳ್ಳಿ, ನಿಮ್ಮ ಮನೆಯಲ್ಲೇ ಇದನ್ನು ಶುದ್ಧ ಮಾಡ್ಕೊಳ್ಳಿ, ಆರಾಮಾಗಿ ಕುಡ್ಕೊಂಡಿರ್ಬೋದಲ್ಲ. ಸೊ ಯಾವುದೇ ರೀತಿಯ ಬಣ್ಣ ಬಣ್ಣದ ಗೆಜೆಟ್ಗಳು ಬೇಕಾಗಿಲ್ಲ ಅದಕ್ಕೆ.